ದಿನೇ ದಿನೇ ವ್ಯಾಪಿಸ್ತಾ ಇರುವಂತದ್ದು ಬುರುಡೆಯ ಕಬಂದ ಬಾಹು. ಕೇರಳ ಯೂಟ್ಯೂಬರ್ಗೂ ಕೂಡ ಎಸ್ I T notice ಅನ್ನ ಕೊಟ್ಟಿದೆ. ಎಂದು ವಿಚಾರಣೆಗೆ ಹಾಜರಾಗ್ಲಿಕ್ಕೆ ಮನಫ್ಗೆ ನೋಟಿಸ್ ಅನ್ನ ಕೊಡ್ಲಾಗಿರುವಂತದ್ದು. ಈ ಮನಫ್ ಇದನಲ್ಲ, ಯು ಈತ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ಆಪರೇಷನ್ ಇತ್ತಲ್ಲ, ಬುರುಡೆ ತೆಗೆಯುವಂಥದ್ದು ಅದೆಲ್ಲದೂ ಇತ್ತಲ್ಲ, ಆ ರಾ ಫುಟೇಜ್ ಅನ್ನ ಹಾಕಿದ್ದ. ರಾ ಫುಟೇಜ್ ಅನ್ನ ಹಾಕಿದ್ದಾನೆ ಅಂದ್ರೆ ಆತನಿಗೆ ಇಲ್ಲಿರುವಂತವ್ರು ಕಳಿಸಿದ್ದಾರೆ ಅಂತ ಅರ್ಥ ಅಲ್ವಾ? ಅದಾದ ನಂತರ ಆತ ಇನ್ನೂ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದ, ಧರ್ಮಸ್ಥಳದ ವಿರುದ್ಧ ಎಲ್ಲ ವಿಡಿಯೋವನ್ನ ಮಾಡಿದ್ದ. ಸೊ ಹೀಗಾಗಿ ಎಸ್ I T ಆತನಿಗೆ ನೋಟಿಸ್ ಅನ್ನ ಕೊಡಲಾಗಿದೆ. ಇಂದು ಬೆಳಗ್ಗೆ ಹತ್ತು ಗಂಟೆಗೆ ಹಾಜರಾಗ್ಲಿಕ್ಕೆ ನೋಟಿಸ್ ಅನ್ನ ಕೊಡಲಾಗಿರುವಂತದ್ದು. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಬರ್ಬೇಕಾತ. ಬುರುಡೆ ವಿಡಿಯೋ ಹಾಕಿದ್ದಂತ ಯೂಟ್ಯೂಬರ್ ಮನಾಫ್ ಬುರುಡೆ ತೆಗೆಯುವಂತ ರಾ ಫುಟೇಜ್ ಅನ್ನ ಪ್ರಸಾರ ಮಾಡಿದ್ದ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ. ಬುರುಡೆ ವಿಚಾರದ ಸುದ್ದಿ ಯೂಟ್ಯೂಬ್ ನಲ್ಲಿ ಪ್ರಸಾರ ಆಗಿತ್ತು. ಧರ್ಮಸ್ಥಳದ ವಿರುದ್ಧ ಕೆಲ ವಿಡಿಯೋಗಳನ್ನ ಕೂಡ ಪ್ರಸಾರ ಮಾಡಿದ್ದ ಇವನು. ವಿಡಿಯೋ ಕೊಟ್ಟವರು ಯಾರು ಅಂತ ತನಿಖೆಯನ್ನ ಮಾಡ್ಲಾಗ್ತದೆ. ಅದರ ಜೊತೆಗೆ ಧರ್ಮಸ್ಥಳದ ವಿರುದ್ಧ ಕೇರಳದ ಮಹಿಳೆಯರು ಹೋಗ್ಬಾರ್ದು ಅಂತೆಲ್ಲ ಅಭಿಯಾನ ಎಲ್ಲ ಶುರು ಹಚ್ಕೊಂಡಿದ್ದ. ಅಲ್ಲಿದ್ದಂತ ಮಾಧ್ಯಮಗಳಲ್ಲಿ ಈತ ಪ್ಯಾನಲಿಸ್ಟ್ ಬೇರೆ ಆಗಿದ್ದ. ಸೊ ಹೀಗಾಗಿ ಈತನಿಗೆ ಮಾಹಿತಿ ಕೊಟ್ಟಿದ್ ಯಾರು, ಇಲ್ಲಿರುವಂತವ್ರು ಯಾರೆಲ್ಲ ಈತನಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ರು, ಅಲ್ಲಿ ಷಡ್ಯಂತ್ರವನ್ನ ರೂಪಿಸುವಂತ ನಿಟ್ಟಿನಲ್ಲಿ, ಧಾರ್ಮಿಕ ಕೇಂದ್ರಕ್ಕೆ ಮಸಿ ಬಳಿಯುವಂತ ನಿಟ್ಟಿನಲ್ಲಿ ಅದ್ರ ಬಗ್ಗೆನೂ ಕೂಡ ವಿಚಾರಣೆ ಆಗುತ್ತೆ. ಭದ್ರತೆ ನೀಡಿದ್ರೆ ವಿಚಾರಣೆಗೆ ಬರೋದಾಗಿ ಹೇಳಿದ್ದ ಈ ಮನಾಫ್ ಕೇರಳ ಪೊಲೀಸರಿಗೆ ಭದ್ರತೆಯನ್ನ ಕೋರಿ ಮನವಿಯನ್ನ ಸಲ್ಲಿಕೆ ಮಾಡಿದ್ದ. ಕೇರಳ ಪೊಲೀಸರಿಂದ ಭದ್ರತೆ ನೀಡೋದಾಗಿ ಭರವಸೆಯನ್ನ ಕೊಡಲಾಗಿದೆ. ಕೇರಳ ಪೊಲೀಸರ ಭರವಸೆ ಹಿನ್ನೆಲೆಯಲ್ಲಿ ಇಂದು ವಿಚಾರಣೆಗೆ ಬರ್ತಾ ಇದ್ದಾನೆ. ಇಂದು ಬೆಳ್ತಂಗಡಿ ಎಸ್ I T ಕಚೇರಿಗೆ ಬರ್ಲಿರುವಂತದ್ದು ಮನಾಫ್. ಬುರುಡೆ ವಿಡಿಯೋ ಬಗ್ಗೆ ಇಂದು ಮನಾಫ್ ವಿಚಾರಣೆ ಆಗಲಿದೆ. ಮನಾಫ್ ಯಾರಪ್ಪ ಅಂದ್ರೆ, ಈ ಉತ್ತರ ಕನ್ನಡದಲ್ಲಿ ಧಾರಾಕಾರವಾಗಿ ಮಳೆ ಬಂದು ನಂತರ ಅಲ್ಲಿ ಗುಡ್ಡ ಕುಸಿತ ಆದಂತ ಸಂದರ್ಭದಲ್ಲಿ ಕೊಚ್ಕೊಂಡೋಗಿತ್ತಲ್ಲ ಲಾರಿ, ಅದರಲ್ಲಿ ಡ್ರೈವರ್ ಇದ್ನಲ್ಲ ಅರ್ಜುನ್ ಅಂತ, ಆ ಲಾರಿ ಕೊಚ್ಕೊಂಡೋಗಿತ್ತಲ್ಲ ಅದರ ಮಾಲೀಕ ಅರ್ಜುನ್ಗಾಗಿ ಅಂತ ಆತ ಫಂಡ್ ಅನ್ನ ಕೂಡ ಎಲ್ಲ ಕಲೆಕ್ಟ್ ಮಾಡಿದ್ದ. ಈ ತಂದೆ ಲಾರಿ ಬೇರೆ ಅಲ್ವಾ, ಆ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡಿದ್ದ ಈ ಮನಾಫ್. ಈಗ ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಕೇರಳದಲ್ಲಿ ಸದ್ದನ್ನ ಮಾಡಿದ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ. ಮಂಜು, ಇಲ್ಲಿ ಮನಾಫ್ ವಿರುದ್ಧ ಸಾಕಷ್ಟು ಆರೋಪಗಳಂತೂ ಇರುವಂತದ್ದು. ಒಂದು ರಾ ಫುಟೇಜ್ ತನ್ನ ಯೂಟ್ಯೂಬ್ ನಲ್ಲಿ ಹಾಕಿದ್ದು, ಅದರ ಜೊತೆ ಜೊತೆಗೆ ಧರ್ಮಸ್ಥಳದ ವಿರುದ್ಧನೂ ಕೂಡ ಸಾಕಷ್ಟು ಮಸಿ ಬಳಿಯುವಂತ ಕೆಲಸವನ್ನ ಕೂಡ ಈತ ಮಾಡಿದ್ದ ತನ್ನ ಯೂಟ್ಯೂಬ್ ನಲ್ಲಿ. ಕೇರಳ ಮಹಿಳೆಯರು ಹೋಗ್ಬೇಡಿ ಧರ್ಮಸ್ಥಳಕ್ಕೆ ಅಂತೆಲ್ಲ ಅಭಿಯಾನ ಎಲ್ಲ ಶುರು ಹಚ್ಕೊಂಡಿದ್ದ. ಆತನಿಗೆ ನೋಟಿಸ್ ಕೊಡ್ಲಾಗಿದೆಯಲ್ಲ, ಹತ್ತು ಗಂಟೆಗೆ ಬರಬೇಕು, ಬರ್ತಾ ಇದ್ದಾನೆ ಈಗ ಆಲ್ರೆಡಿ. ಯಾವ ರೀತಿಯ ವಿಚಾರಣೆ ಮಾಡ್ಲಾಗುತ್ತೆ, ಯಾವೆಲ್ಲ ಪ್ರಮುಖ ವಿಚಾರಗಳನ್ನ ಇಟ್ಕೊಂಡು ಈತನನ್ನ ವಿಚಾರಣೆ ಮಾಡ್ತಾರೆ ಪೊಲೀಸರು ಅಂತ?
ಪೃಥ್ವಿ, ಒಂದು ಬುರುಡೆ ರಹಸ್ಯವನ್ನ ಭೇದಿಸುವಂತಹ ನಿಟ್ಟಿನಲ್ಲಿ ಈಗ ಯೂಟ್ಯೂಬ್ಗಳಿಗೂ ಕೂಡ ಅಷ್ಟು ನೋಟಿಸ್ ಅನ್ನ ಕೊಟ್ಟು ಎಸ್ I T ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಮನಾಫ್ ಎನ್ನುವಂತಹ ಯೂಟ್ಯೂಬರ್ಗೂ ಕೂಡ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿದ್ರು. ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗುವಂತೆ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಆದ್ರೆ ಮನಾಫ್ ಭದ್ರತೆಯ ದೃಷ್ಟಿಯಿಂದ ನನಗೆ ಭದ್ರತೆ ಬೇಕು ಅಂತ ಹೇಳ್ಬಿಟ್ಟು ಕೇರಳ ಪೊಲೀಸರ ಮೊರೆ ಹೋಗಿದ್ರು. ಅವ್ರಿಗೂ ಕೂಡ ಒಂದು ರಿಕ್ವಿಜೇಷನ್ ಅನ್ನ ಕೊಟ್ಟಿದ್ರು. ಇವತ್ತು ಏನು ಸೋಮವಾರದಂದು ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಗೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತಲೂ ಕೂಡ ಮನಾಫ್ ನಿನ್ನೆ ಅಧಿಕಾರಿಗಳಿಗೆ ಕರೆ ಮುಖಾಂತರ ಸೂಚನೆಯನ್ನು ಕೊಟ್ಟಿದ್ರು. ಯಾಕಂದ್ರೆ ನನಗೆ ಕೇರಳ ಪೊಲೀಸರು ಕೂಡ ಅಷ್ಟೇ ಭದ್ರತೆಯನ್ನ ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ನಾನು ವಿಚಾರಣೆಗೆ ಬರ್ತೀನಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಈ ಮನಾಫ್ ಮೇಲೆ ಇರುವಂತಹ ಆರೋಪಗಳನ್ನ ನೋಡುವಂತದ್ದಾದ್ರೆ ಈತ ಪ್ರಮುಖವಾಗಿ ಧರ್ಮಸ್ಥಳದ ವಿರುದ್ಧವಾಗಿ ಒಂದಷ್ಟು ವಿಡಿಯೋಗಳನ್ನ ಮಾಡ್ತಾನೆ. ಯಾರೂ ಕೂಡ ಅಷ್ಟೇ ಧರ್ಮಸ್ಥಳಕ್ಕೆ ಹೋಗಬೇಡಿ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಅಷ್ಟೇ ವಿಡಿಯೋವನ್ನ ಮಾಡ್ತಾನೆ. ಇದಾಂತ ಬಳಿಕ ಪ್ರಮುಖವಾಗಿ ಬಂಗ್ಲೆಗುಡ್ಡೆಯಲ್ಲಿ ಸಿಕ್ಕಂತಹ ಬುರುಡೆ ಏನಿತ್ತು ಆ ಒಂದು ಬುರುಡೆಯ ರಾ ಫುಟೇಜ್ ಅನ್ನು ಕೂಡ ಅಷ್ಟೇ ತನ್ನ ಯೂಟ್ಯೂಬ್ ಚಾನಲ್ ನಲ್ಲಿ ಈತ ಪ್ರಸಾರವನ್ನ ಮಾಡಿರ್ತಾನೆ. ಜೊತೆಗೆ ಆ ಒಂದು ಯೂಟ್ಯೂಬ್ ಚಾನೆಲ್ ಪ್ರಸಾರ ಮಾಡೋದಕ್ಕಿಂತ ಮುಂಚಿತವಾಗಿ ಆ ವಿಡಿಯೋವನ್ನ ಈತನಿಗೆ ಕಳಿಸಿದ್ ಯಾರು ಅನ್ನುವಂಥದ್ರ ಬಗ್ಗೆ ಕೂಡ ಇಂಟ್ರಾಗೇಷನ್ ಮಾಡುವಂತ ನಿಟ್ಟಿನಲ್ಲಿ ಈಗಾಗಲೇ ಆತನಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಈಗತ್ತು ಆತ ವಿಚಾರಣೆಗೆ ಹಾಜರಾಗುವಂತ ಸಂದರ್ಭದಲ್ಲಿ ಬಂಗ್ಲೆಗುಡ್ಡೆಯಲ್ಲಿ ತೆಗೆದಂತಹ ವಿಡಿಯೋ ಆತನೂ ಕೂಡ ಏನಾದ್ರೂ ಶೂಟ್ ಮಾಡಿದ್ನಾ ಅಥವಾ ಯಾರಾದ್ರೂ ಶೂಟ್ ಮಾಡಿರುವಂತವ್ರು ಆತನಿಗೆ ವಿಡಿಯೋನ ಕಳಿಸ್ಕೊಟ್ರ, ಒಂದ್ ವೇಳೆ ಕಳಿಸಿದ್ದೆ ಆದಂತ ವೇಳೆಯಲ್ಲಿ ಆತನಿಗೆ ವಿಡಿಯೋ ಕಳಿಸಿದಂತವ್ರು ಯಾರು ಅನ್ನುವಂಥದ್ರ ಬಗ್ಗೆ ಕೂಡ ಇಂಟ್ರಾಗೇಷನ್ ಅನ್ನ ಮಾಡ್ತಾರೆ. ಕೇವಲ ಮನಾಫ್ ಅಷ್ಟಲ್ಲದೆ ಬೇರೆ ಬೇರೆ ಯೂಟ್ಯೂಬರ್ಸ್ಗೂ ಕೂಡ ಅಷ್ಟೇ ಇವತ್ತು ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನು ಕೊಟ್ಟಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಅಭಿಷೇಕ್ ಏನಿದ್ದಾನೆ ಈತನನ್ನು ಕೂಡ ಇಂಟ್ರಾಗೇಷನ್ಗೆ ಇವತ್ತು ಕರೆದಿದ್ದಾರೆ. ಜೊತೆಗೆ ಸಮೀರ್ನನ್ನು ಕೂಡ ಈಗಾಗಲೇ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಏನಕ್ಕೆ ಅಂತಂದ್ರೆ ಈ ಮೂರೂ ಜನರು ಕೂಡ ಅಷ್ಟೇ ತಮ್ಮ ಯೂಟ್ಯೂಬ್ ನಲ್ಲಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡೋದಷ್ಟೇ ಅಲ್ಲದೆ ಈ ಒಂದು ಬುರುಡೆಯ ಪುರಾಣವನ್ನೆಲ್ಲವನ್ನೂ ಕೂಡ ಅಷ್ಟೇ ತಮ್ಮ ಯೂಟ್ಯೂಬ್ ನಲ್ಲಿ ಹಾಕೊಂಡಿದ್ರು. ಅದು ಕೂಡ ಎಸ್ ಐ ಟಿ ರಚನೆ ಆಗೋದಕ್ಕಿಂತ ಮುಂಚಿತವಾಗಿ ಇವರು ಕಾಡ್ನ ಒಳಗಡೆ ಹೋಗುವಂತದ್ದು, ಕಾಡ್ನಲ್ಲಿ ಸಿಕ್ಕಂತ ಬುರುಡೆ ಬಗ್ಗೆ ಆಗಿರ್ಬೋದು, ಒಂದು ಎರಡಲ್ಲ ನೂರಾರು ಶವಗಳನ್ನ ಇಲ್ಲಿ ಹೂತಾಕಿದ್ದಾರೆ, ಎಲ್ಲವೂ ಕೂಡ ಅತ್ಯಾಚಾರ, ಕೊಲೆ ಆಗಿರುವಂತದ್ದು ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಒಂದಷ್ಟು ವಿಡಿಯೋಗಳನ್ನ ಚಿತ್ರೀಕರಣವನ್ನು ಮಾಡಿಕೊಂಡು ತಮ್ಮ ಯೂಟ್ಯೂಬ್ ನಲ್ಲಿ ಹಾಕೊಂಡಿದ್ರು. ಈಗಾಗಲೇ ಅಭಿಷೇಕ್ ನನ್ನ ಇದೇ ಒಂದು ವಿಚಾರವಾಗಿ ತೀವ್ರ ವಿಚಾರಣೆಯನ್ನ ಮಾಡಿದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ವ್ಯೂಸ್ ಮತ್ತು ಲೈಕ್ಸ್ಗೋಸ್ಕರ ನಾನು ಈ ರೀತಿಯಾದಂತಹ ವಿಡಿಯೋಗಳನ್ನ ಮಾಡಿದೆ, ಆದ್ರೂ ಯಾವ ವಿಡಿಯೋ ಕೂಡ ನನ್ನ ಒಂದು ಸ್ವಯಂ ಪ್ರೇರಿತವಾಗಿ ನಾನು ಮಾಡಿಲ್ಲ. ಬದಲಾಗಿ girish mattannavar ಮತ್ತು mahesh thimarodi ಅವರು ಹೇಳಿದಂತೆ ಅವ್ರು ಏನೆಲ್ಲ ಕಂಟೆಂಟ್ ಅನ್ನ ನನಗೆ ಹೇಳ್ತಾ ಇದ್ರೆ ಆ ಒಂದು ಕಂಟೆಂಟ್ ನಂತೆ ನಾನು ವಿಡಿಯೋವನ್ನ ಮಾಡ್ತಾ ಇದ್ದೆ ಅನ್ನುವಂಥದ್ದನ್ನ ಹೇಳಿದಾನೆ. ಜೊತೆಗೆ ಕಣ್ಣೀರನ್ನು ಕೂಡ ಹಾಕಿದ್ದಾನೆ. ಈಗಾಗಲೇ ಅಭಿಷೇಕ್ನ ಸುದೀರ್ಘವಾದಂತಹ ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಮತ್ತೆ ವಿಚಾರಣೆಗೆ ಇವತ್ತು ಬರೋದಕ್ಕೆ ಹೇಳಿದ್ದಾರೆ. ಮತ್ತೊಂದು ಕಡೆ ಸಮೀರ್ ಸಮೀರ್ ಕೂಡ ಅಷ್ಟೇ ತನ್ನ ದೂತ ಅನ್ನುವಂತ ಯೂಟ್ಯೂಬ್ ಚಾನೆಲ್ ನಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಹಾಕಿದ್ರು. ಅದು ಕೂಡ ಅಷ್ಟೇ ಧರ್ಮಸ್ಥಳದ ವಿರುದ್ಧವಾಗಿ ಹಾಕಿದ್ರು. ಈ ಒಂದು ಚಿನ್ನಯ ಬುರುಡೆ ಊತಿದ್ದಂತ ಕಥೆಯನ್ನ ಯಾವ ರೀತಿಯಾಗಿ ಹೇಳಿದ್ದ ಅಂತಂದ್ರೆ ಆತನ ವಿಡಿಯೋವನ್ನ ನೋಡ್ಕೊಂಡೆ ಆ ಸಾಕಷ್ಟು ಜನರು ಆತನ ಪರವಾಗಿ ಕ್ಯಾಂಪೇನ್ ಮಾಡೋಕ್ ಶುರು ಮಾಡಿದ್ರು, ಧರ್ಮಸ್ಥಳದ ವಿರುದ್ಧವಾಗಿ ಕ್ಯಾಂಪೇನ್ ಮಾಡೋಕ್ ಶುರು ಮಾಡಿದ್ರು. ಆತ ಹೇಳ್ತಿರುವಂತದ್ದೆಲ್ಲವೂ ಕೂಡ ಸತ್ಯ, ಇನ್ವೆಸ್ಟಿಗೇಷನ್ ಆಗ್ಬೇಕು ಅಂತಾನೂ ಕೂಡ ಒಂದಷ್ಟು ಜನ ಹೇಳ್ತಾ ಇದ್ರು. ಇದೇ ಒಂದು ಕಾರಣಕ್ಕೋಸ್ಕರನೇ ಎಸ್ ಐ ಟಿ ಅನ್ನ ರಚನೆ ಮಾಡಿದಂತ ಬಳಿಕ ಈ ಬುರುಡೆ ಪುರಾಣ ಅನ್ನುವಂಥದ್ದು ಒಂದೊಂದೇ ಬಯಲಾಗ್ತಿರುವಂತದ್ದು. ಈ ಬುರುಡೆ ತಂದಂತವ್ರು ಯಾರು, ಎಲ್ಲಿಂದ ತಂದ್ರು ಅನ್ನುವಂಥದ್ದನ್ನ ತಿಳ್ಕೊಳ್ಳುವಂತ ಒಂದು ಕಾರಣಕ್ಕೋಸ್ಕರನೇ ಯೂಟ್ಯೂಬರ್ಸ್ಗೂ ಕೂಡ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಮುಂದಾಗಿದೆ. ಅದರಂತೆ ಇವತ್ತು ಮೂರು ಜನ ಯೂಟ್ಯೂಬರ್ಸ್ ನ ಬರೋದಕ್ಕೆ ಕೇಳಿರುವಂತದ್ದು. ಒಂದ್ ಕಡೆ ಮನಾಫ್ಗೆ ಸಮೀರ್, ಮತ್ತೊಂದು ಕಡೆ ಅಭಿಷೇಕ್, ಈ ಮೂರು ಜನರನ್ನು ಕೂಡ ಇವತ್ತು ವಿಚಾರಣೆಗೆ ಒಳಪಡಿಸ್ತಾ ಇದ್ದು ಬುರುಡೆ ರಹಸ್ಯವನ್ನ ತಿಳ್ಕೊಳ್ಳುವಂತ ಒಂದು ನಿಟ್ಟಿನಲ್ಲಿ ಈಗಾಗಲೇ ಯೂಟ್ಯೂಬರ್ಸ್ ನ ವಿಚಾರಣೆಗೆ ಮುಂದಾಗಿರುವಂತದ್ದು S I T. Prithvi.
Okay, ನೋಡೋಣ ಏನೇನಾಗುತ್ತೆ ಅಂತ. ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.